ನಮಸ್ಕಾರ ರೀ ಎಲ್ಲರಿಗೂ, ನಾನು ನಿಮ್ಮ Anu pakashale ಎಲ್ಲರಿಗೂ ಆಧಾರದ ಸ್ವಾಗತ. ನೋಡ್ರಿ, ಇವತ್ತು ನಾನು ನಿಮಗೆ ಸೊಯಾಬೀನ ವೆಜಿಟೇಬಲ್ ಪಲಾವ್ ಮಾಡೋದು ಹೇಗಂತ ಹೇಳ್ತೀನಿ ರೀ. ಮಾಡಿರಿ, ನೀವು ಮಾಡಿಕೊಂಡು ಮನೆಯೊಳಗೆ ತಿಂದು ಟೇಸ್ಟ್ ಹೆಂಗಿತ್ತು ಅಂತ ಹೇಳಿ ನನ್ನ ಕಮೆಂಟ್ ಮೂಲಕ ತಿಳಿಸ್ರಿ. ಇದು ಮಕ್ಕಳಿಗೆ, ದೊಡ್ಡೋರಿಗೆ ಎಲ್ಲರಿಗೆ ಭಾಳ ಇಷ್ಟ ಆಗತ್ತೆ ರೀ. ವೆಜಿಟೇಬಲ್ಸ್ ತಿನ್ನೋಂಗಿಲ್ಲ ಅಂತಾರಲ್ರಿ ಮಕ್ಕಳಿಗೆ, ಅವ್ರಿಗೆ ತುಂಬ ಇಷ್ಟ ಆಗತ್ತೆ ರೀ. ಬನ್ನಿರಿ, ಇದು ನೋಡಿರಿ ಚಕ್ಕೆನ, ಇದು ಇಡೀ ಚಕ್ಕೆನ ಸ್ವಲ್ಪ ಜಜ್ಜಿ ತುಕಡಿ ಮಾಡ್ಕೊಂಡು ತೊಗೊಂಡೇನಿ ರೀ. ಮಿಕ್ಸಿ ಜಾರಿಗೆ ಜಲ್ದಿ ಸಣ್ಣಾಗಂಗಿಲ್ಲಲ್ರಿ, ಅದಕ್ಕೆ ಇದನ್ನು ಕುಟ್ಟಿ ಸ್ವಲ್ಪ ತುಕಡಿ ಮಾಡೇನಿ ರೀ. ಇದು ಮೆಣಸು ಕಾಳು ರೀ, ಒಂದು ಟೀ ಸ್ಪೂನ್, ಒಂದು 10 ಲವಂಗ, 10 ಏಲಕ್ಕಿ, 1 ಚಮಚೆ ಸಾಜೀರಿಗೆ, 2 ಚಮಚೆ ಜೀರಿಗೆ. ಈಗ ಇದನ್ನಿಷ್ಟು ಜಾರೊಳಗೆ ಹಾಕ್ಕೊಳ್ಳೋಣ ರೀ. ಇದನ್ನು ಫೈನಾಗ ಪೌಡ್ರ್ ಮಾಡ್ಕೋಬೇಕ್ರಿ, ಸಣ್ಣಗೆ ಪುಡಿ ಮಾಡಿ ತಕ್ಕೊಳ್ಳೋಣ ರೀ ಇದನ್ನು. ನೋಡಿರಿ, ಈ ಥರ ಫೈನ್ ಪೌಡ್ರ್ ಇರ್ಬೇಕು ರೀ. ಇದನ್ನು ಪುಡಿ ಮಾಡಿ ಇದನ್ನು ಸೈಡಿಗೆ ಮಾಡೋಣ್ರಿ. ಈಗ ಅದೇ ಜಾರಿಗೆ ನಾವು ಬೆಳ್ಳುಳ್ಳಿ ರೀ, ಇದು ಜವಾರಿ ಬೆಳ್ಳುಳ್ಳಿ ರೀ, ಒಂದು ಬಟ್ಲ ಬೆಳ್ಳುಳ್ಳಿ ಹಾಕ್ಕೊಳತ್ತೀನಿ ರೀ. ಇದಕ್ಕೆ ಕಟ್ ಮಾಡಿಟ್ಟಂಥ 2 ಇಂಚು ಹಸಿ ಎಲ್ಲ ರೀ, ಇದನ್ನು ಹಾಕ್ಕೊಳ್ಳೋಣ್ರಿ. ಈಗ ಇದಕ್ಕೀಗ 2 ಮೀಡಿಯಮ್ ಸೈಜಿಂದ ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡೇನಿ ರೀ. ಈ ಉಳ್ಳಾಗಡ್ಡಿನ ಹಾಕ್ಕೊಳ್ಳೋಣ್ರಿ ಈಗ ಇದಕ್ಕೆ. ನಂತರ ಇದಕ್ಕೆ ಕೊತ್ತಂಬರಿ ಸೊಪ್ಪು ರೀ, ಕೊತ್ತಂಬರಿ ಸೊಪ್ಪು ತೊಳೆದು ಇಟ್ಟಂಥ ಕೊತ್ತಂಬರಿ ಸೊಪ್ಪು ಒಂದು ಹಿಡಿ ರೀ, ಇದನ್ನು ಹಾಕ್ಕೊಳ್ಳೋಣ್ರಿ. ಈಗ ಇದನ್ನು ಹಾಕಿ ಸಣ್ಣಗೆ ರುಬ್ಕೊಳ್ಳೋಣ್ರಿ, ಸಣ್ಣಗೆ ಪೇಸ್ಟ್ ಮಾಡೋಣ್ರಿ. ನೋಡಿರಿ, ಕುಕ್ಕರಿಗೆ 3 ಸ್ಪೂನ್ ಎಣ್ಣೆ ಹಾಕಾತೇನೆ ರೀ. ಇದು ಎಣ್ಣೆ ಚಮಚಲೆ 3 ಚಮಚೆ ಎಣ್ಣೆ ಹಾಕೇನಿ ರೀ. ಈಗ ಇದಕ್ಕೆ ಇಲ್ಲಿ ನೋಡಿರಿ, ಒಂದು ಇಂಚೆ ಚಕ್ಕೆ ಐತ್ರಿ, ಒಂದು 4 ಲವಂಗ, ಒಂದು 5 ಮೆಣಸು ಕಾಳು, 2 ಏಲಕ್ಕಿ, ಜೀರಿಗೆ, ಇದನ್ನಿಷ್ಟು ಎಣ್ಣೆ ಒಳಗೆ ಹಾಕ್ಕೊಳ್ಳೋಣ ರೀ. ಸ್ವಲ್ಪ ಫ್ರೈ ಆಗ್ಬೇಕ್ರಿ ಇದೆಲ್ಲ. ಒಂಚೂರು ಫ್ರೈ ಆಗಿಂದ ಇದಕ್ಕೆ ಒಂದು ಮೀಡಿಯಮ್ ಸೈಜಿನ ಒಂದು 2 ಉಳ್ಳಾಗಡ್ಡಿ ಉದ್ದುದ್ದಾಗೆ ಹೆಚ್ಚು ಹಾಕೀನಿ ರೀ. ಇದನ್ನ ಈಗ ಫ್ರೈ ಮಾಡ್ಕೊಳ್ಳೋಣ ರೀ. ನೋಡಿರಿ, ಈ ಥರ ಎಲ್ಲ ಬೆಂದ್ಬೇಕ್ರಿ, ಅದು ಕಂದು ಬಣ್ಣ ಬರ್ಬೇಕ್ರಿ. ಈಗ ಇದಕ್ಕೆ ನಾವು ಮೆಣಸಿನ್ಕಾಯಿ ಹಾಕಣ್ರಿ. ಒಂದು 5 ಮೆಣಸಿನ್ಕಾಯಿ ಅದಾವ್ರಿ ಇವು, ಸ್ವಲ್ಪ ಖಾರದ್ವು. ಇದಕ್ಕೆ ಒಂದು ಬಟ್ಲ ಇದನ್ನು ಕ್ಯಾರೆಟ್ ಹಾಕೀನಿ ರೀ. ಇದು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಬಟ್ಲ ಬೀನ್ಸ್ ರೀ, ಒಂದು ಆಲೂಗಡ್ಡೆ ಹಾಕೀನಿ ರೀ. ಟೇಸ್ಟ್ ನಿಮಗೆ ಬೇಕಾದ್ರೆ ಹಾಕೋರಿ. ಇದು ಪೀಸ್ ರೀ, ವಟಾಣಿ ಅಂತಾರಲ್ರಿ ಅವು, ಒಂದು ಅರ್ಧ ಬಟ್ಲ ವಟಾಣಿ ಹಾಕ್ಕೊಂಡೇನಿ ರೀ. ಈಗ ಹಸಿ ಎಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮಾಡಿದ್ವಲ್ಲ ರೀ, ಅದನ್ನೊಂದು 2 ಚಮಚ ಹಸಿ ಎಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳೋಣ ರೀ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ ರೀ.
ಒಂದು ಬಟ್ಲ ಟೊಮೆಟೊ ರೀ, ಅಂದರೆ 2 ಮೀಡಿಯಮ್ ಸೈಜಿನ ಟಮಾಟಿ ರೀ ಇವು. ಈಗ ಪಲಾವ್ ಎಲೆ ರೀ, ಒಂದು ಪಲಾವ್ ಎಲೆ ಕಟ್ ಮಾಡಿ ಹಾಕೇನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು, 1-1.5 ಟೀ ಸ್ಪೂನ್ ಸಾಲ್ಟ್ ಹಾಕೇನಿ ರೀ. 1 ಟೀ ಸ್ಪೂನು ಅರ್ಶಿಣ ಪುಡಿ ಹಾಕೇನಿ ರೀ. 1 ಟೀ ಸ್ಪೂನು ಇದು ಮಸಾಲೆ ಮಾಡಿದ್ವಲ್ಲ ರೀ ನಾವು ರೈಸ್ ಮಸಾಲ, ಅದು 2 ಟೀ ಸ್ಪೂನ್ ರೈಸ್ ಮಸಾಲ ಹಾಕೇನಿ ರೀ. ಇದು ಗರಂ ಮಸಾಲ ರೀ, 1 ಟೀ ಸ್ಪೂನ್ ಗರಂ ಮಸಾಲ, 1 ಟೀ ಸ್ಪೂನ್ ಕಿಚನ್ ಕಿಂಗ್ ಮಸಾಲ ಹಾಕೇನಿ ರೀ ಸ್ವಲ್ಪ. ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ ಎಲ್ಲ ಚೆನ್ನಾಗಿ. ಇದು ನೋಡಿರಿ ಈ ಥರ ಫ್ರೈ ಆಗಾಕತ್ತೈತ್ರಿ. ಈಗ ನಾವು ಒಂದು ಡಬ್ರಿ ಒಳಗೆ 1 ಗ್ಲಾಸ್ ಜೀರಾ ರೈಸ್ ತೊಗೊಂಡೇನಿ ರೀ, 1 ಗ್ಲಾಸ್ ಬಾಸ್ಮತಿ ರೈಸ್ ರೀ. ನೀವು ಬೇಕಾದ್ರೆ ಇಷ್ಟು ಬಾಸ್ಮತಿ ರೈಸ್ ಒಳಗೆ ಮಾಡ್ಕೋಬೋದು, ನಾ ಎರಡು ಮಿಕ್ಸ್ ಮಾಡೇನಿ ರೀ. ಈಗ 2 ಗ್ಲಾಸ್ ಅಕ್ಕಿಗೆ 4 ಗ್ಲಾಸ್ ನೀರು ಹಾಕಾಕತ್ತೇನೆ ರೀ. ನೋಡಿರಿ 4 ಗ್ಲಾಸ್ ನೀರು ಹಾಕ್ಕೊಂಡೇನಿ ರೀ. ಈಗ ನಾನು ತೊಳೆದು ಸೈಡ್ ಇಟ್ಟಂತಹ ಸೋಯಾಬೀನ್ ರೀ ಇವು, ಈಗ ಇವನ್ನ ಆ್ಯಡ್ ಮಾಡ್ಕೋತೀನಿ ರೀ. ಈಗ ನೋಡಿರಿ ಈ ಥರ ಕುದಿ ಬಂದಾದಮೇಲೆ ತೊಳೆದಿಟ್ಟಂತಹ ರೈಸ್ ಏನಿತ್ತಲ್ಲ ಅದನ್ನ ಹಾಕ್ಕೊಳ್ಳೋಣ ರೀ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಇದನ್ನು ಕುಕ್ಕರ್ಲಿಂಟ ಮುಚ್ಚಿಬಿಡೋಣ ರೀ. ನೋಡಿರಿ ಈಗ ಇದನ್ನು ಒಂದೆರಡು ವಿಸಿಲ್ ಮಾಡೋಣ ರೀ. 2 ವಿಸಿಲ್ ಆದಮೇಲೆ ನೋಡೋಣ ರೀ. ನೋಡಿರಿ ಮಸ್ತ್ ರೆಡಿ ಆಗೈತ್ರಿ ಪಲಾವ್. ಖುಷ್ಬೂ ಸ್ಮೆಲ್ ಸೂಪರ್ ಐತ್ರಿ. ನೋಡಿರಿ ಈ ಥರ ಉದುರು ಉದುರಾದಂತಹ ಸೋಯಾಬೀನ್ ಪಲಾವ್ ರೆಡಿ ಐತ್ರಿ. ನೋಡಿರಿ ಈಗ ಇದನ್ನು ನಮ್ಮ ಬೌಲಿಗೆ ಸರ್ವ್ ಮಾಡ್ಕೊಂಡ್ರಿ. ನೋಡಿರಿ ಬೌಲಿಗೆ ಸರ್ವ್ ಮಾಡ್ಕೊಂಡೀನಿ. ಇದನ್ನು ನೋಡಿ ನೀವು ಮಾಡಿಕೊಡ್ರಿ ಮನೆಯೊಳಗೆ, ಹೆಂಗಾಗೈತೆ ಅಂತೇಳಿ ಕಮೆಂಟ್ ಮೂಲಕ ನಂಗೆ ತಿಳಿಸ್ರಿ. ನಿಮ್ಮ ಮನೆಯೊಳಗೆ ಎಲ್ಲರಿಗೂ ಮಾಡಿಕೊಡ್ರಿ, ಇಷ್ಟ ಆದಿಂದ ಕಮೆಂಟ್ ಮೂಲಕ ತಿಳಿಸ್ರಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಿಮ್ಮ ಎಲ್ಲ ಬಂಧು ಮಿತ್ರರಿಗೂ ಹೇಳ್ರಿ. Thank you.